ಎಲ್ಲರೂ ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ಇಂದಿನ ಸಿಹಿ ಸುದ್ದಿ ಏನಪ್ಪ ನೋಡೋಣ ಬನ್ನಿ.
ಫ್ರೆಂಡ್ಸ್, ನೋಡಿ, ಇವತ್ತು ನಾನು ಈರುಳ್ಳಿ ಶುಂಠಿ ಮಾರ್ಕೆಟ್ ಮತ್ತು ಬೆಳ್ಳುಳ್ಳಿ ಆಲೂಗಡ್ಡೆ ಮಾರ್ಕೆಟ್ಗೆ ಬಂದು.
ಈರುಳ್ಳಿ ಇವತ್ತು ರೇಟ್ ಕಡಿಮೆಯಾಗಿದೆ. ನಾಳೆ ವಿಚಾರ ನಾಳೆ. ಇಂದಿನ ರೇಟ್ ಏನೈತಿ ಅದನ್ನು ಶೇರ್ ಮಾಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. 50 ಕೆಜಿಗೆ ನೋಡೋದಾದರೆ 250 ರೂಪಾಯಿಗೆ 50 ಕೆಜಿ. ಚಿಕ್ಕದು, ಸ್ವಲ್ಪ ಕಪ್ಪಗಾಗಿದ್ದು, ಈ ರೀತಿ ಇದ್ದಿದ್ದು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 350 ರೂಪಾಯಿ 50 ಕೆಜಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 700 ರೂಪಾಯಿಗೆ ಈ ಥರ ಇದ್ದಿದ್ದು ಈ ಗುಡ್ಡೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 850 ರೂಪಾಯಿ ಈ ಥರ ಈ ಗುಡ್ಡೆ ಇದ್ದಿದ್ದು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 450 ರೂಪಾಯಿಗೆ 50 ಕೆಜಿ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 760 ರೂಪಾಯಿಗೆ 50 ಕೆಜಿ. ಇಂದಿನ ಈರುಳ್ಳಿ ಮಾರ್ಕೆಟ್ ಸ್ವಲ್ಪ ರೇಟ್ ಡೌನ್ ಆಗಿದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 570 ರೂಪಾಯಿಗೆ ಒಂದು 50 ಕೆಜಿ. ಅಂದರೆ ಲಾಸ್ಟ್ ಗರಿಷ್ಠ ಕನಿಷ್ಠ ನೋಡೋದಾದರೆ 500 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ ತನಕ ಇದೆ. ಅದು 800ನು ತಗೊಂಡಿಲ್ಲ. ಈ ರೀತಿ ಇದ್ದಿದ್ದು, ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು 1750 ರೂಪಾಯಿಗೆ ಲಾಸ್ಟ್ ರೇಟ್ ಆಗಿದೆ ಟೆಂಡರು. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 450 ರೂಪಾಯಿಗೆ ಒಂದು ಕ್ವಿಂಟಲು. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 550 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1650 ರೂಪಾಯಿಗೆ ಒಂದು ಕ್ವಿಂಟಲ್. ಈ ರೀತಿ ದಪ್ಪ ಡ್ರೈ ಇದ್ದಿದ್ದು. ಮತ್ತು ಈ ರೀತಿ ಮಧ್ಯಮ ಇದ್ದಿದ್ದು ನೋಡೋದಾದರೆ 850 ರೂಪಾಯಿಗೆ ಒಂದು ಕ್ವಿಂಟಲು. ಇದನ್ನು 9 ರೂಪಾಯಿಗೆ ಒಂದು ಕ್ವಿಂಟಲು. ಈ ಗುಡ್ಡೆ ಆಯ್ತಲ್ಲ ನೀವು ನೋಡ್ತಾ ಇರುವ ಈರುಳ್ಳಿಗೆ, ಇದನ್ನು 650 ರೂಪಾಯಿಗೆ ಒಂದು ಕ್ವಿಂಟಲು. ಈ ರೀತಿ ಇವತ್ತು ಇಂದಿನ ಬಿಜಾಪುರ ರೇಟ್ ಇದೆ. 1000 ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, 1020 ರೂಪಾಯಿ. ಬೆಳಗಾವಿಯಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ 650 ರೂಪಾಯಿಗೆ ಒಂದು ಕ್ವಿಂಟಲು, 1620 ರೂಪಾಯಿಗೆ ಒಂದು ಕ್ವಿಂಟಲು ಟಾಪ್ ರೇಟು ನೋಡೋದಾದರೆ. ಮತ್ತು ಕಲಬುರಗಿಯಲ್ಲಿ ನೋಡೋದಾದರೆ 770 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಒಳ್ಳೆಯ ಕ್ವಾಲಿಟಿ ಚೆನ್ನಾಗಿದ್ದಿದ್ದು ನೋಡೋದಾದರೆ 1600 ರೂಪಾಯಿ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಈ ರೀತಿ ಸ್ವಲ್ಪ ರೇಟ್ ಡೌನ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ನಾಳೆ ರೇಟ್ ನಾಳೆ ನೋಡೋಣ. ಮಧ್ಯಮ ನೋಡೋದಾದರೆ 1000 ರೂಪಾಯಿ, 1150, 1300 ಈ ರೀತಿ ಇದೆ.
ಮಹಾರಾಷ್ಟ್ರದಲ್ಲಿ ಸ್ವಲ್ಪ ಕಮ್ಮಿ. Thank you, bye.